ನಮಸ್ಕಾರ ಸ್ನೇಹಿತರೆ, ನಾವು ನಮ್ಮ ಊರಿಗೆ ಬಂದಿದ್ವಿ, ಹಳ್ಳಿಗೆ. ಅಲ್ಲಿ ನಮ್ಮ ಅಣ್ಣವ್ರ ತೋಟದಿಂದ ಹಳಸಿನ ಸಿಕ್ಕಿತ್ತು, ಅದನ್ನು ತಗೊಂಬಂದಿದ್ದೀವಿ. ಸ್ವಲ್ಪ ಡಿಫ್ರೆಂಟಾಗಿ ಹೊಸ ಚಾಕು ಸಿಕ್ಕಿತ್ತು, ಡಿಫ್ರೆಂಟಾಗಿ ಮಧ್ಯಕ್ಕೆ ಕುಯ್ದುಬಿಟ್ಟು ಹಳಸಿನ ಹಣ್ಣನ್ನ ಬಿಡಿಸ್ತಾ ಇದ್ದೀವಿ. ಇದನ್ನು ನಿಮಗೆ ಗೊತ್ತಿಲ್ಲ ಅಂದರೆ ಇದು ಹಳಸಿನ ಹಣ್ಣು ಮಧ್ಯದಲ್ಲಿ ಇದು ದಿಂಡಿರುತ್ತೆ. ಈ ದಿಂಡನ್ನು ತೆಗೆದುಬಿಟ್ಟು ಈ ಥರ ಬಿಡಿಸಿದ್ರೆ ತೊಳೆಗಳು ಈ ಥರ ಆರಾಮಾಗಿ ತೆಗಿಬೋದು. ಸೊ ಈ ದಿಂಡನ್ನು ಬಿಡಿಸ್ಬಿಟ್ಟು ತೆಗಿಬೇಕಾಗತ್ತೆ. ನೋಡಿ, ಇದು ದಿಂಡು ತೆಗೆದ್ಮೇಲೆ ತೊಳೆ ನೋಡಿ ಈ ಥರ ಬರುತ್ತೆ. ಒಳಗಡೆ ಬೀಜ ಇರುತ್ತೆ, ಬೀಜ ತೆಗೆದ್ಬಿಟ್ಟು ಈ ಥರ ತೆಗೆದ್ರೆ ಇದು ತಿನ್ನೋದಕ್ಕೆ ರೆಡಿ. Thank you. Video ನೋಡ್ತಾ ಇರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಣ್ಣು ತುಂಬ ಚೆನ್ನಾಗಿದೆ, ಇದರ ಫುಲ್ ಮೈ ತುಂಬ ತೊಳೆಗಳಿದೆ. ತುಂಬ ದಿನ ಆಗಿತ್ತು ಈ ಥರ ಹಣ್ಣು ಸಿಕ್ಕಿ. ಟೇಸ್ಟೂ ತುಂಬ ಚೆನ್ನಾಗಿದೆ. Thank you, bye bye.